ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಜರುಗಿತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನಾ ಸಭೆ ಜರುಗಿತು ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಬಾಂಧವರು ಭಾಗಿಯಾಗಿದ್ದರು ಭಾವೈಕ್ಯತೆಯ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸುವಂತೆ ಸೂಚನೆ ನೀಡಿದರು ಪಿ ಅನಿಲ್ ಕುಂಬಾರ್ ಸೇರಿದಂತೆ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ವ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ನದಾಫ್ ಜಮ್ಖಂಡಿ ಮುಂದಿನ ಸೋತಿಯೊಂದಿಗೆ ಮತ್ತೆ ಭೇಟಿ ಆಗೋಣ ಅಲ್ಲಿವರೆಗೂ ನೋಡ್ತಾ ಇರಿ ಇದು ಕನ್ನಡ ರತ್ನ ಟಿವಿ ನಮಸ್ಕಾರ ಜಾಗಗಳಲ್ಲಿ ಏನಿದೆ ಅದನ್ನ ಒಂದು ಕುಣಿಯಲ್ಲಿ ಬೆಂಕಿ ಹಾಕಿಬಿಟ್ಟು ಅದನ್ನ ಅದನ್ನ ಎಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾರೆ ಯಾರು ಕೂಡ ನಾವು ಅಲ್ಲಿ ಆ ಬೆಂಕಿಯನ್ನು ಹಾಕಿದ್ದಾರೆ ಅದನ್ನು ಅದನ್ನ ಕೈಯಿಂದ ತೂರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಎಂಬ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿದೆ ಅದನ್ನ ದಯಮಾಡಿ ಯಾರು ಕೂಡ ಮಾಡಬಾರ್ದು ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ ಅಲ್ಲಿ ಅಲ್ಲಿ ವೃದ್ಧರು ಸೇರಿರ್ತಾರೆ ಹೆಣ್ಣುಮಕ್ಳು ಸೇರಿರ್ತಾರೆ ಮಕ್ಕಳು ಎಲ್ಲ ಸೇರಿರ್ತಾರೆ ಆ ಬೆಂಕಿ ತಗಲ್ಬಿಟ್ಟು ಏನಾದರೂ ಅವಘಡ ಆಯ್ತು ಅದಕ್ಕೆ ನೇರವಾಗಿ ತಾವುಗಳೇ ಜವಾಬ್ದಾರರಾಗ್ತೀರಿ ಹಾಗಾಗ್ಬಿಟ್ಟು ಆ ಸಂಪ್ರದಾಯ ನಾವು ಬಿಡಬೇಕು ಏನು ಯಾರು ಕೂಡ ಆ ಕುಣಿಯಲ್ಲಿ ಇರ್ತಕ್ಕಂಥ ಬೆಂಕಿ ಏನಿದೆ ಅದನ್ನ ತೂರ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಿಂದ ಆಗಬಾರದು ಮಾಡದಿಲ್ವಲ್ಲ ಯಾರು ಮಾಡಲ್ವಲ್ಲ ಅದನ್ನ ಏನಿದೆ ನಿಮ್ಮ ಕಮಿಟಿಯ ಎಲ್ಲ ಮುಖಂಡರುಗಳು ಏನಿದ್ರೆ ಅದನ್ನ ಒಂದು ಸೂಕ್ತ ರೀತಿಯಲ್ಲಿ ಗಮನ ಹರಿಸಬೇಕು ಅದನ್ನ ಆಗ್ಲಾರದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ ಆನಂತರ ದೇವರು ಏನಿದೆ ಅದನ್ನು ಬಿಟ್ಟು ಊರಿನ ಇಂಪಾರ್ಟೆಂಟ್ ಮಾರ್ಗಗಳಲ್ಲಿ ಏನಿದೆ ಎಲ್ಲ ಕಡೆನೂ ಸಂಚಾರ ಮಾಡುತ್ತೆ ಅದನ್ನು ಆ ಸಂದರ್ಭದಲ್ಲಿ ಏನಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾರ್ಟಿಸಿಪೇಟ್ ಮಾಡ್ತಾರೆ ಆ ಒಂದು ಇದರಲ್ಲಿ ಅದನ್ನು ಶಾಂತ ರೀತಿಯಿಂದ ಎಲ್ಲರೂ ಕೂಡ ಅದನ್ನು ತೊಗೊಂಡು ಹೋಗ್ಬೇಕು ಯಾರು ಕೂಡ ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ಏನಿದೆ ಅದನ್ನು ಮಾಡಬೇಕು ಅದಕ್ಕೆ ಟ್ರಾಫಿಕ್ ರೆಗ್ಯುಲೇಷನ್ಗೆ ಸಂಬಂಧಪಟ್ಟಂತೆ ಏನಿದೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ ಅವ್ರಿಗೆ ಈಗಲೇ ಸೂಚನೆ ನೀಡ್ತಾ ಇದ್ದೀನಿ ಆ ಒಂದು ಪಾಂಜೆಗಳು ಹೋಗ್ತಕ್ಕಂಥ ದಾರಿ ಏನಿದೆ ಆ ಒಂದು ದಾರಿಯನ್ನು ಸುಗಮ ರೀತಿಯಲ್ಲಿ ಸಂಚಾರಕ್ಕೆ ಅದನ್ನು ರೆಡಿ ಮಾಡಿಕೊಡ್ಬೇಕು ಆನಂತರ ಯಾವುದೇ ರಸ್ತೆಯಲ್ಲಿ ವಾಹನಗಳು ನಿಲ್ಲಾರದ ರೀತಿಯಲ್ಲಿ ನೋಡ್ಕೊಳ್ಬೇಕು ಆನಂತರ ವಿಶೇಷವಾಗಿ ರಾತ್ರಿ ದಿನ ಏನಿದೆ ಅದನ್ನು ಹೇಳಿದ್ದಾರೆ ಆ ಪೋಸ್ಟ್ ಆಫೀಸ್ ಕ್ರಾಸ್ ಏನಿದೆ ಅಲ್ಲಿಂದ ಹಿಡಿದ್ಬಿಟ್ಟು ಅಲ್ಲಿವರೆಗೆ ಬೇಕಾದರೆ ಬರಲಿ ಆನಂತರ ಮುಂದುವರೆದ ಮಾರ್ಗ ಏನಿದೆ ಅದನ್ನು ತುಂಬ ಸ್ಪೀಡಪ್ಪಾಗಿ ಅದನ್ನು ತೊಗೊಂಡೋಗ್ಬೇಕು ಅದನ್ನು ಸ್ಪೀಡಾಗಿ ತೊಗೊಂಡು ಹೋಗ್ಬಿಟ್ಟು ಅದನ್ನು ಮುಂದಿನ ಕಾರ್ಯವನ್ನು ತಾವೆಲ್ಲ ಮಾಡಬೇಕಾಗತ್ತೆ ಹತ್ತರ ದಿನ ಹತ್ತನೇ ದಿನದ್ದು ಆರನೇ ತಾರೀಕು ನೀವು ಮಾಡ್ತಕ್ಕಂಥ ಇದೇನಿದೆ ಅದನ್ನು ಹೊಳೆಗೆ ತಗೊಂಡು ಹೋಗ್ಬಿಟ್ಟು ಅದನ್ನು ಬಿಡ್ತಕ್ಕಂತಹ ಕೆಲಸ ಕಾರ್ಯಗಳು ತಮ್ಮಿಂದ ಆಗುತ್ತೆ ಆ ಸಂದರ್ಭದಲ್ಲಿ ಏನಿದೆ ಅತಿ ಹೆಚ್ಚಿನ ಮಟ್ಟದಲ್ಲಿ ಬಂದೋಬಸ್ತ್ ನೀಡ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಮಾಡ್ತೀವಿ ಆಮೇಲೆ ಎಲ್ಲೆಲ್ಲಿ ಪಾಂಜಗಳ್ನ ತಾವೆಲ್ಲ ಕೂಡಿಸ್ತೀರ ಅವನ್ನೆಲ್ಲ ಸ್ಥಳಗಳನ್ನು ನಾವು ಆಲ್ರೆಡಿ ಆ ಗುರುತಿಸಿರ್ತಕ್ಕಂಥ ಸ್ಥಳಗಳಲ್ಲಿ ಏನಿದೆ ಅಲ್ಲಿ ನಾವು ಇಪ್ಪತ್ನಾಲ್ಕು ತಾಸು ದಿನದ ಇಪ್ಪತ್ನಾಲ್ಕು ತಾಸು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನಿದೆ ನಾವು ಅಲ್ಲಿ ಪೊಲೀಸ್ ಸಿಬ್ಬಂದಿಯವರನ್ನು ನೇಮಕ ಮಾಡಿರ್ತೀವಿ ಆಮೇಲೆ ಎಲ್ಲಿ ಪಾಂಜಗಳ್ನ ತಾವು ಇಟ್ಬಿಟ್ಟು ಇಟ್ಟಿರ್ತಾರ ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣುಮಕ್ಕಳು ಆಮೇಲೆ ಮಕ್ಕಳು ವಯೋವೃದ್ಧರು ಎಲ್ಲರೂ ಕೂಡ ಭೇಟಿ ನೀಡ್ತಾರೆ ಆ ಸಂದರ್ಭದಲ್ಲಿ ಯಾರು ಕೂಡ ಹೆಣ್ಣುಮಕ್ಕಳಿಗೆ ತೊಂದರೆ ಆಗಲಾದ ರೀತಿಯಲ್ಲಿ ವರ್ತನೆ ಮಾಡಬೇಕು ಅದನ್ನು ನೀವೆಲ್ಲರೂ ಕೂಡ ಜವಾಬ್ದಾರಿಯಿಂದ ನೋಡಬೇಕು ಅಂತಹ ಘಟನೆಗಳಾದರೆ ಪೊಲೀಸ್ ಇಲಾಖೆ ಸುಮ್ಮನೆ ಕಣ್ಣು ರೀತಿಯ ಕ್ರಮ ನಾವು ಮಾಡ್ತೀವಿ ಅದನ್ನ ಇಲ್ಲಿವರೆಗೂ ಈ ಮೊಹರಂ ಹಬ್ಬದ ನಿಮಿತ್ತವಾಗಿ ಕರೆದಿರ್ತಕ್ಕಂಥ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ತಮಗೆ ನಮ್ಮ ಇಲಾಖೆಯಿಂದ ಇರ್ತಕ್ಕಂತ ಸೂಚನೆಗಳನ್ನ ಸಲಹೆಗಳನ್ನ ಇರ್ತಕ್ಕಂಥ ನಮ್ಮ ಉಪವಿಭಾಗದ ಡಿ ಎಸ್ ಪಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಜಮಖಂಡಿ ಶಹರ ಪೊಲೀಸ್ ಠಾಣಾ ಅವರಿಗೆ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ